ಒಂದ್ಸಲ ನಿಮ್ಮನ್ನೇ ಅಡ್ಡಾಕಂದಿತ್ತಿಲ್ವಾ ನೀವು? ಇಲ್ಲೇ ಅಬ್ನದ ಹತ್ರ ಹಿಡಿದಿದ್ದ ನೀವು ಬಿಡಕ್ ಹೋಗಿ ಆ ಪಾಪು.
ಅಡ್ಡ ಹಾಕ್ಯಂಡ್ ಕಲ್ಲು ಹೊಡಿಯಕ್ ಮಾಡಿ ನಮ್ಗೆಲ್ಲ.
ಆಮೇಲೆ ಆರು ಗಂಟೆ ಜಾಗದಲ್ಲಿ ಹಾಗೆ ಕುಯ್ದು ಬಿಟ್ಬಿಟ್ಟು.
ಹ್ಞೂ, ಅಲ್ಲೇ ಜಗಳ ಮಾಡಿ ಅಲ್ಲೇ ತಡೆದಿದ್ರಲ್ಲ. ಅದ್ಯಾವುದು?
ಅದು ಹಂಗೆ ಆಡ್ಬೇಕು.
ಇಲ್ಲ, ಯಾರು ಇಲ್ಲ, ಅವ್ರು ಯಾರು?
ನಡೆಯಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ರೆ ಎರಡ್ ಸಾವಿರದ ಹದಿಮೂರಲ್ಲಿ.
ಓ, ಅಲ್ಲೊಂದು ಇದಲ್ಲ ಸಂಜನಾ.
ಕಂಜನ್. ಹ್ಞೂ.
ಇದು ಇಲ್ಲಿ ಶ್ರೀಕಂಠ ಅದಕ್ಕಿಂತ ಮುಂಚೆ ಇದಕ್ಕೆ ಪಾಠ ಐತಲ್ಲ, ಪಾಠ ಐತಲ್ಲ, ಪ್ರತಾಪುರ ಅರ್ಧಂಬರ್ಧ ಆಯ್ತು ಆಯ್ತು ಅಲ್ಲ.
ಯಾರು ಸಂಜನ್ ಕಡೆಯವರು? ಸಂಜನ್ ಇದಾರ?
ನೋಡ್ತಾ ಇರ್ಬೋದು ನಮ್ಮ ಸುಗ್ರೀವ. ಸುಗ್ರೀವ ಆರಾಮಾಗಿ ವಡೂರು ಕ್ಯಾಂಪಲ್ಲಿ ರೆಸ್ಟ್ ಮಾಡ್ತಿದ್ದಾನೆ. ಕಾರ್ಯಾಚರಣೆ ನಾಳೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಅಂದರೆ ನಿನ್ನೆ ಒಂದು ಕಾಡಾನೆ ಹಿಡಿದ್ರಲ್ಲ, ಕಾಡಾನೆ ಹಿಡಿದು ಅದನ್ನು ಎಮ್ ಎಮ್ ಹಿಲ್ಸ್ಗೆ ಬಿಟ್ಟು ಇವತ್ತು ರೆಸ್ಟ್ ಇರುತ್ತೆ, ಒಂದಿನ ರೆಸ್ಟ್ ಇರುತ್ತೆ. ನೆಕ್ಸ್ಟ್ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಸುಗ್ರೀವ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾನೆ. ಭೀಮಾ ಬಂದ, ಕಾಡಾನೆನ ಬಿಟ್ಟು ವಾಪಸ್ ಕ್ಯಾಂಪ್ಗೆ ಬಂದ ಭೀಮಾ.
ಅದು ಬಿಡ್ತದ ಕದ್ ನೋಡ್ಬಿಟ್ಟು ಗೊತ್ತಾ? ತಿಂಡಿ ತಿಂಡಿ ಕೊಟ್ಟು ನಂಗೆ ಬರ್ದೇ ಇರ್ಬೋದಲ್ಲ, ಕುರಿ ಎಲ್ಲ ಎಲ್ಲ ಬಿಟ್ಟು ಒಂದು ವರ್ಷ ಸಾಕ್ತೀನಿ ಬೇಕಾದ್ರೆ ಆರಾಮಾಗಿ. ಒಳ್ಳೆ ಒಳ್ಳೆ ಭತ್ತ ಬೆಳೆದೀನಿ, ಭತ್ತನೂ ಕೊಟ್ಟು. ಭೀಮಾ ಭೀಮಾ ಬಾಬಾರಿ ಊಟ ಮಾಡೋದು ಫಸ್ಟು.
ವಡೂರ್ ಕ್ಯಾಂಪ್ನಲ್ಲಿ ಆನೆಗಳು ತುಂಬಾ ಚೆನ್ನಾಗಿದ್ದಾವೆ. ಮಳೆ ಬಂದರೆ ಆನೆಗಳಿಗೆ ಇನ್ನಷ್ಟು ಖುಷಿ ಕೂಡ ಆಗುತ್ತೆ. ಅಲ್ಲಿ ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡಿದ್ದಾರೆ. ವಡೂರ್ ಕ್ಯಾಂಪ್ನಲ್ಲಿ ಯಾತಕ್ಕಾಗಿ ಕ್ಯಾಂಪ್ ಮಾಡಿದ್ದಾರೆ ಅಂದರೆ ಅಲ್ಲಿ ಹತ್ತಿರವಾಗುವಂಥ ಕಾರಣ. ಸಾಮಾನ್ಯವಾಗಿ ಬಿಕ್ಕೋಡು ಕ್ಯಾಂಪನ್ನೇ ಎಲ್ಲರೂ ಕೂಡ ಮಾಡುವಂಥದ್ದು, ಆದರೆ ಈ ಬಾರಿ ವಡೂರ್ ಕ್ಯಾಂಪನ್ನು ಮಾಡಿದ್ದಾರೆ. ಕಾರ್ಯಾಚರಣೆ ಸಕಲೇಶಪುರ ತಾಲೂಕಿನಲ್ಲಿ ಹೆಚ್ಚಾಗಿ ನಡೀತಾ ಇದೆ. ಕಾಡ ಕಾಡಾನೆಗಳ ಉಪಟಳವೂ ಕೂಡ ಇರುವಂತಹ ಕಾರಣ ಕಾಡಾನೆಗಳ ಸೆರೆ ಕಾರ್ಯಾಚರಣೆಯನ್ನು ಮಾಡ್ತಾನೆ ಇದ್ದಾರೆ ಮತ್ತೆ ಮತ್ತೆ. ಏಕೆಂದರೆ ಕಳೆದ ವಾರ ಷಣ್ಮುಖ ಅವರನ್ನು ಒಂದು ಕಾಡಾನೆ ಬಲಿ ಪಡೆದಿತ್ತು. ಸೊ ಹೀಗಾಗಿ ಇಮಿಡಿಯೇಟ್ ಆರ್ಡರ್ ಕೊಡ್ತಾರೆ. ಮೂರು ಸರಿಸುಮಾರು ಕಾಡಾನೆಗಳನ್ನು ಹಿಡಿಯುವಂಥ ಒಂದು ಕಾರ್ಯಾಚರಣೆ. ಒಂದು ಕಾಡಾನೆ ಹಿಡಿದಾಯಿತು, ಇನ್ನು ಎರಡು ಕಾಡಾನೆನ ಹಿಡಿಬೇಕಾಗುತ್ತೆ. ಕಾರ್ಯಾಚರಣೆ ಕೂಡ ಅದೇ ರೀತಿ ಮುಂದುವರಿತಾ ಇದೆ. ಆರು ಕುಮ್ಕಿ ಆನೆಗಳು ಸದ್ಯಕ್ಕೆ ಬೀಡು ಬಿಟ್ಟಿರುವಂಥದ್ದು ವಡೂರು ಕ್ಯಾಂಪ್ನಲ್ಲಿ. ಅಲ್ಲಿ ಟೆಂಟ್ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ, ಸಿಬ್ಬಂದಿ ವರ್ಗದವರಿಗೆ ಎಲ್ಲವನ್ನೂ ಕೂಡ ಆಯೋಜನೆ ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು. ಇನ್ನು ಸುಮಾರು ಹತ್ತು ದಿವಸಗಳ ಕಾಲ ಕಾರ್ಯಾಚರಣೆ ನಡೆಯುತ್ತೆ. ನೋಡಬೇಕು ಯಾವ್ಯಾವ ಆನೆಗಳು ಮುಂಬರುವ ದಿವಸಗಳಲ್ಲಿ ಸೆರೆಯಾಗುತ್ತೆ. ಕಳೆದ ಅಂದರೆ ಮೊನ್ನೆ ಹಿಡಿದಂಥ ಆನೆಯನ್ನು ಎಮ್ ಎಮ್ ಹಿಲ್ಸ್ಗೆ ಬಿಟ್ಟು ಬರ್ತಾರೆ. ಇನ್ನು ಎರಡು ಆನೆನ ಹಿಡಿತಾರೆ. ನೋಡೋಣ ಅದನ್ನು ಸಾಕ್ತಾರ ಅಥವಾ ಕಾಡಿಗೆ ಬಿಡ್ತಾರೆ.